ವಿಜಯೇಂದ್ರ ರಾಜಕೀಯ ಜೀವನ ಮುಗಿತಾ? ವಿಜಯೇಂದ್ರ ಮುಂದಿನ ಕತೆ ಏನು? ರಾಜ್ಯಾಧ್ಯಕ್ಷ ಹುದ್ದೆಯನ್ನ ಕಳೆದುಕೊಳ್ತಾರಾ ವಿಜಯೇಂದ್ರ? BJP ಯ ಮುಂದಿನ ರಾಜ್ಯಾಧ್ಯಕ್ಷ ಯಾರು ಅಂತ ಗೊತ್ತಾ? ನಮಸ್ಕಾರ. ರಾಜ್ಯ ರಾಜಕಾರಣದಲ್ಲಿ BJP ರಾಜ್ಯಾಧ್ಯಕ್ಷರ ಬದಲಾವಣೆಯ ಕುರಿತು ಗುಸುಗುಸು ಚರ್ಚೆ ನಡೀತಾನೆ ಇದೆ. BJP ಹೈಕಮಾಂಡ್ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರ ಪುತ್ರ ಬಿವೈ ವಿಜಯೇಂದ್ರ ಅವರನ್ನ BJP ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ದಿನದಿಂದಲೂ BJP ಮನೆಯೊಂದು ಮೂರು ಬಾಗಿಲು ಅನ್ನುವಂತಾಗಿದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಅಪ್ಪನ ಕೃಪಾ ಕಟಾಕ್ಷದಿಂದ ರಾಜ್ಯಾಧ್ಯಕ್ಷ ಗಾದಿಯನ್ನ ಏರಿದ್ದ ವಿಜಯೇಂದ್ರ ಅಧಿಕಾರವನ್ನ ಹಿಡಿದಾಗಿನಿಂದಲೂ ತಮ್ಮದೇ ಪಕ್ಷದವರಿಂದ ಟೀಕೆಗೆ ಗುರಿಯಾಗಿದ್ದಾರೆ. ವಿಜಯೇಂದ್ರ ಅಧಿಕಾರದ ಗದ್ದುಗೆ ಏರಿದಾಗಿನಿಂದಲೂ ಕೂಡ ಯತ್ನಾಳ್ ಹಾಗೂ ವಿಜಯೇಂದ್ರ ಬಣದ ನಡುವೆ ಬಣ ಬಡಿದಾಟ ತಾರಕಕ್ಕೇರಿದೆ. ಬಹು ದಿನಗಳಿಂದ ಕರ್ನಾಟಕ BJP ಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೂ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನಡುವಿನ ತಿಕ್ಕಾಟ ಜೋರಾಗಿಯೇ ಇತ್ತು. ಕೊನೆಗೆ ಬಹಿರಂಗವಾಗಿ ಸ್ವಪಕ್ಷದವರ ವಿರುದ್ಧ ಕಿಡಿಕಾರ್ತಾ ಇದ್ದ ಯತ್ನಾಳ್ ಅವರನ್ನ BJP ಶಿಸ್ತು ಸಮಿತಿ ಉಚ್ಚಾಟನೆ ಮಾಡಿತ್ತು. ಆದರೆ ಇದೀಗ ಮತ್ತೆ ರಾಜ್ಯ BJP ಯಲ್ಲಿ ಬಣ ಬಡಿದಾಟ ಜೋರಾಗಿದೆ. ಇದಕ್ಕೆ ಕಾರಣ ಸದ್ಯ ರಾಜ್ಯಾಧ್ಯಕ್ಷ ಗಾದಿ. ಹೌದು, BJP ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಕೆಳಗೆ ಇಳಿಯುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸರ್ಕಾರದ ವಿರುದ್ಧ ಹೋರಾಟವನ್ನ ನಡೆಸೋ BJP ಪಾಳಯದಲ್ಲಿನೇ ಸರಿಯಾದ ಹೊಂದಾಣಿಕೆ ಇಲ್ಲದಂತಾಗಿದೆ. ಹೀಗಾಗಿ BJP ಹೈಕಮಾಂಡ್ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಮುಂದಾಗಿದೆ. ದೇಶದ ಎಲ್ಲ ರಾಜ್ಯಗಳಲ್ಲಿಯೂ BJP ತನ್ನ ರಾಜ್ಯಾಧ್ಯಕ್ಷರನ್ನ ನೇಮಕ ಮಾಡಿದೆ. ಕೆಲವೇ ಕೆಲವು ರಾಜ್ಯಗಳಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಇನ್ನೂ ಕೂಡ ಬಾಕಿ ಇದೆ. ಅಲ್ಲದೆ ಕರ್ನಾಟಕ BJP ಯಲ್ಲಿ ಅವಧಿಗೂ ಮುನ್ನಾನೇ ಅಧ್ಯಕ್ಷರನ್ನ ಬದಲಾಯಿಸೋ ಚರ್ಚೆಗಳು ನಡೀತಾ ಇದೆ. ಕೆಲವೇ ದಿನಗಳಲ್ಲಿ ಉಳಿದ ರಾಜ್ಯಗಳಿಗೂ BJP ರಾಜ್ಯಾಧ್ಯಕ್ಷರು ನೇಮಕವಾಗುವ ಸಾಧ್ಯತೆಗಳಿದೆ. ರಾಜ್ಯ BJP ಯಲ್ಲಿ ಅಧ್ಯಕ್ಷ ಸ್ಥಾನದ ರೇಸ್ ಜಟಾಪಟಿಗಳು ನಡೀತಾ ಇದೆ. ಕೆಲವರ ಹೆಸರುಗಳು ಮುಂಚೂಣಿಯಲ್ಲಿಯೂ ಕೂಡ ಇವೆ. ಪ್ರಸ್ತುತ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರ ಪುತ್ರ ಬಿವೈ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅವರನ್ನ ಎರಡ್ ಸಾವಿರದ ಇಪ್ಪತ್ತ್ಮೂರು ನವೆಂಬರ್ನಲ್ಲಿ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿತ್ತು. ಅವರು ಅಧ್ಯಕ್ಷರಾಗಿ ಕೇವಲ ಒಂದು ವರ್ಷ ಏಳು ತಿಂಗಳು ಮಾತ್ರನೇ ಆಗಿದೆ. ಆದರೂ ಈಗಾಗಲೇ ರಾಜ್ಯ BJP ಯಲ್ಲಿ ಅಧ್ಯಕ್ಷರ ಬದಲಾವಣೆಯ ಚರ್ಚೆನೇ ಜೋರಾಗಿದೆ. ಆರು ತಿಂಗಳ ಹಿಂದೆನೂ ಕೂಡ ರಾಜ್ಯಾಧ್ಯಕ್ಷ ಹುದ್ದೆಯಿಂದ ವಿಜಯೇಂದ್ರ ಅವರನ್ನ ಇಳಿಸಿ ಬೇರೊಬ್ಬರನ್ನ ನೇಮಕ ಮಾಡೋ ಬಗ್ಗೆ BJP ಚಿಂತನೆಯನ್ನ ನಡೆಸಿತ್ತು. ಆ ಸಮಯದಲ್ಲಿ BJP ಗೆ ರಾಜ್ಯ ಅಧ್ಯಕ್ಷರನ್ನಾಗಿ ಕೇಂದ್ರ ಸಚಿವ ವಿ ಸೋಮಣ್ಣ ಅವರನ್ನ ನೇಮಿಸೋ ಪ್ರಸ್ತಾಪ ಆಯಿತು. ಮಂತ್ರಿಗಿರಿ ಜೊತೆಗೆ ಅಧ್ಯಕ್ಷಗಿರಿನೂ ದೊರೆತರೆ ಎರಡನ್ನೂ ಕೂಡ ಪಡೆಯೋ ಮನಸ್ಥಿತಿ ಸೋಮಣ್ಣ ಅವರಲ್ಲಿತ್ತು. ಆದಾಗ್ಯೂ BJP ಯಲ್ಲಿ ಒಬ್ಬರಿಗೆ ಒಂದೇ ಹುದ್ದೆ ಅನ್ನೋ ನಿಯಮ ಇದೆ. ಸೋಮಣ್ಣಗೆ ಎರಡೂ ಹುದ್ದೆಗಳನ್ನ ನೀಡೋದು ಸಾಧ್ಯ ಇರಲಿಲ್ಲ. ಹೀಗಾಗಿ ಸೋಮಣ್ಣ ಅವರಿಗೆ ಕೇಂದ್ರ ಸಚಿವರಾಗಿಯೇ ಕೆಲಸವನ್ನ ಮಾಡುವಂತೆ BJP ಹೈಕಮಾಂಡ್ ಹೇಳಿತ್ತು. ಅಧ್ಯಕ್ಷ ಬದಲಾವಣೆಯ ಚರ್ಚೆಗಳನ್ನ ಮುಂದಕ್ಕೆ ಹಾಕಲಾಗಿತ್ತು. ಸದ್ಯಕ್ಕೆ BJP ರಾಜ್ಯಾಧ್ಯಕ್ಷ ಹುದ್ದೆಗೆ ಹಿಂದುಳಿದ ಸಮುದಾಯದಿಂದ ವಿ ಸುನೀಲ್ ಕುಮಾರ್ ಮತ್ತು ಲಿಂಗಾಯತ ಮತ್ತು ಪಂಚಮಸಾಲಿ ಕೋಟಾದಲ್ಲಿ ಅರವಿಂದ್ ಬೆಲ್ಲದ್, ದಲಿತ ಕೋಟಾದಲ್ಲಿ ಅರವಿಂದ್ ಲಿಂಬಾವಳಿ ಹೆಸರುಗಳು ಮುನ್ನೆಲೆಯಲ್ಲಿದ್ದಾವೆ. ಇಷ್ಟು ಮಾತ್ರ ಅಲ್ಲ, ಸುನೀಲ್ ಕುಮಾರ್ ಅವರ ಜೊತೆಗೆ BJP ಹೈಕಮಾಂಡ್ ಚರ್ಚೆ ನಡೆಸಿದೆ ಅಂತ ವರದಿಗಳು ಹೇಳ್ತಾ ಇದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇದೆಲ್ಲದರ ನಡುವೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಮಂಗಳವಾರ ದೆಹಲಿಗೆ ಹಾರಿದ್ದಾರೆ. ಮೂರು ದಿನಗಳಿಂದ ದೆಹಲಿಯಲ್ಲೇನೆ ಬೀಡು ಬಿಟ್ಟಿದ್ದಾರೆ. ಇತ್ತ ಅತೃಪ್ತ ಬಣ ಬೆಂಗಳೂರಿನಲ್ಲಿ ಪ್ರತ್ಯೇಕ ಸಭೆಯನ್ನ ನಡೆಸಿದೆ. ಹೈಕಮಾಂಡ್ ಭೇಟಿಗಾಗಿ ದೆಹಲಿಗೆ ತೆರಳೋ ನಿರ್ಧಾರವನ್ನು ಕೂಡ ಮಾಡಿದೆ ಅಂತ ವರದಿಯಾಗಿದೆ. ಇತ್ತ ಯುವ ನಾಯಕರನ್ನ ಹಾಗೂ ಪಕ್ಷದಲ್ಲಿನ ಹಿರಿಯರನ್ನ ಒಗ್ಗೂಡಿಸಿಕೊಂಡು ಹೋಗೋ ಚಾಣಾಕ್ಷತನ ಇರೋದು ವಿ ಸುನೀಲ್ ಕುಮಾರ್ ಅವರಿಗೆ ಅನ್ನೋ ಮಾತುಗಳು ರಾಜಕೀಯ ವಲಯದಲ್ಲಿ ಕೇಳಿಬರ್ತಾ ಇದೆ. ಹೀಗಾಗಿ BJP ರಾಜ್ಯಾಧ್ಯಕ್ಷರ ಹುದ್ದೆಯನ್ನ ಯಾರು ಏರ್ಲಿದ್ದಾರೆ ಅನ್ನೋದನ್ನ ಕಾದ್ ನೋಡಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.